ಬ್ರಿಟಿಷರ ಬೂಟನ್ನ ನೆಗ್ದಂಥವ್ರು, ಮಹಾತ್ಮ ಗಾಂಧಿ ಅವರನ್ನ ಕಗ್ಗೊಲೆ ಮಾಡಿದಂಥ ನಾಥೂರಾಮ್ ಗೋಡ್ಸೆ ಅವರನ್ನ ಆರಾಧನೆ ಮಾಡೋರು, ಇಂತಹವರ ಸಂಘಟನೆಗಳಿಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಅವಕಾಶವನ್ನ ಕೊಡುವಂಥದ್ದು ಅಕ್ಷಮ್ಯ ಅಪರಾಧ. ಪ್ರಿಯಾಂಕ್ ಖರ್ಗೆರವರು ಬರೆದಿರುವಂತಹ ಪತ್ರವನ್ನ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರು ದಯವಿಟ್ಟು ಅಕ್ಸೆಪ್ಟ್ ಮಾಡಬೇಕು, ಇದನ್ನ ಅಂಗೀಕಾರಕ್ಕೆ ತರಬೇಕು ಅಂತ ಹೇಳಿ ನಾನು ಕೂಡ ಹಕ್ಕೊತ್ತಾಯವನ್ನ ಮಾಡ್ತೀನಿ. ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಅರಾಜಕತೆಯನ್ನ ಸೃಷ್ಟಿ ಮಾಡಿ ಇವ್ರು ಬರೀ ಬೂಟ್ ನೆಕ್ಕೊಂಡಿದ್ದು ಮತ್ತೊಬ್ಬರಿಗೆ ನೈತಿಕ ಪೊಲೀಸ್ಗಿರಿಯನ್ನ ಮಾಡ್ತಾ, ಪೂರ್ತಿ ಬಟ್ಟೆ ಹಾಕೊಂಡ್ರು ಸಮಸ್ಯೆ, ಅರ್ಧ ಬಟ್ಟೆ ಹಾಕೊಂಡ್ರು ಸಮಸ್ಯೆ ಅನ್ನೋ ತರದ ಬಿಹೇವಿಯರ್ ಅನ್ನ ಇಟ್ಕೊಂಡು ಕಂಡ ಕಂಡಲ್ಲಿ ಜಾತಿ ಧರ್ಮಗಳ ನಡುವೆ ದ್ವೇಷವನ್ನ ಕಾರ್ಸುವಂತಹ ವ್ಯಕ್ತಿಗಳಿಗೆ, ಸಂಘಟನೆಗಳಿಗೆ ಅವಕಾಶವನ್ನ ಕೊಡೋದು ಅಕ್ಷಮ್ಯವಾದಂತಹ ಅಪರಾಧ. ಈ ತರಹದ ಭಯೋತ್ಪಾದನಾ ಸಂಘಟನೆಗಳಿಗೆ ಯಾವುದೇ ಕಾರಣಕ್ಕೂ ಸರ್ಕಾರ ಅವಕಾಶವನ್ನ ಕೊಡಬಾರ್ದು. ಇಂಥ ಸಂಘಟನೆಗಳ ನಾಯಕರುಗಳು ಈ ದೇಶದ, ಈ ನಾಡಿನ ಹೆಣ್ಣು ಮಕ್ಕಳನ್ನ ಎಷ್ಟು ತುಚ್ಛವಾಗಿ ಕಾಣ್ತಾರೆ ಅನ್ನೋದು ಗೊತ್ತಿದೆ. ಮುಸ್ಲಿಂ ಹೆಣ್ಣು ಮಕ್ಕಳನ್ನೆಲ್ಲ ದಿನಕ್ಕೊಬ್ಬ ಗಂಡ ಬೇಕು ಅಂತ ಕೇಳಿದವ್ರ ಸಂಘಟನೆಗೆ ಅವಕಾಶ ಕೊಟ್ರೆ ಇಡೀ ದೇಶದಲ್ಲಿ ಇರುವಂತ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಲ್ಲೋಲ ಕಲ್ಲೋಲ ಆಗೋಗುತ್ತೆ, ದಿವಾಳಿ ಆಗೋಗುತ್ತೆ. ಇಂತಹ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗಬಾರ್ದು ಅಂತ ಹೇಳಿದ್ರೆ ಪ್ರಿಯಾಂಕ ಖರ್ಗೆರವರು ಕೊಟ್ಟಿರುವಂತಹ ಒಂದು ಪತ್ರವನ್ನ ಮನ್ನಣೆ ಕೊಟ್ಟು ಅದನ್ನ ರಾಜ್ಯದಲ್ಲಿ ಅಂಗೀಕಾರಕ್ಕೆ ತರಲೇಬೇಕು. ಒಂದ್ ಪ್ರೊಟೆಸ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಟೌನ್ ಹಾಲ್ ಬಿಟ್ಟು ಬೇರೆ ಎಲ್ಲೂ ಕೂಡ ಅವಕಾಶ ಕೊಡೋದಿಲ್ಲ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ, ನೈತಿಕವಾಗಿ ಪ್ರತಿಭಟನೆ ಮಾಡ್ತೀವಿ, ಈ ದೇಶದ ಘನತೆ, ಗೌರವ, ಸಂವಿಧಾನದ ಪರವಾಗಿ ಪ್ರತಿಭಟನೆ ಮಾಡ್ತೀವಿ ಅಂದ್ರೇನೆ ಟೌನ್ ಹಾಲ್ ಬಿಟ್ಟು ಪೊಲೀಸ್ನವ್ರು ಬೇರೆ ಎಲ್ಲೂ ಜಾಗ ಕೊಡಲ್ಲ. ಆದ್ರೆ ಆರ್ ಎಸ್ ಎಸ್ ಅವ್ರಿಗೆ, ಆ ಪುಡಾರಿಗಳಿಗೆ, ಹಿಂದೂ ಮುಸಲ್ಮಾನರ ನಡುವೆ ಜಗಳ ಹುಟ್ಟಾಕೋರ್ಗೆ, ಜಾತಿ ಜಾತಿಗಳ ನಡುವೆ ಜಗಳ ತಂದು ಹಾಕೋರ್ಗೆ, ದ್ವೇಷ ಕಾರ್ಕೊಳ್ಳೋರಿಗೆ, ಕೊಲೆಗಡಕರಿಗೆ ಬೇಕಂದ್ರಲ್ಲಿ ಮೆರವಣಿಗೆಗಳನ್ನ ಮಾಡೋದಕ್ಕೆ, ಕೋಲ್ ಹಿಡ್ಕೊಂಡು ಹೆದರಿಕೆಯ ಮೆರವಣಿಗೆಗಳನ್ನ ಮಾಡೋದಕ್ಕೆ ಅವಕಾಶವನ್ನ ಮಾಡ್ಕೊಳ್ಳುವಂಥದ್ದು ತಪ್ಪು. ಇದರ ಬಗ್ಗೆ ಸರ್ಕಾರ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ನಾನು ವಿನಂತಿಸ್ಕೊಳ್ತೇನೆ.